ಅಂಬಾಭವಾನಿಗೆ ಛಪ್ಪನ್ ಭೋಗ ಅರ್ಪಿಸಿ ಭಕ್ತಿ ಸಮರ್ಪಿಸಿದ ಭಕ್ತರು. ಬಾಗಲಕೋಟೆ ನಗರದಲ್ಲಿ ನವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬಾಗಲಕೋಟೆ ನಗರದ ಆರಾಧ್ಯ ದೈವ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಭಕ್ತರು ದೇವಿಗೆ ಐವತ್ತಾರು ಬಗೆಯ ಆಹಾರ ಖಾದ್ಯಗಳನ್ನು ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡುವುದರ ಮೂಲಕ ಛಪ್ಪನ್ ಭೋಗ ಪದ್ಧತಿಯನ್ನು ಶ್ರದ್ಧಾ ಭಕ್ತಿಗಳಿಂದ ನೆರವೇರಿಸಿದ್ರು. ಬಾಗಲಕೋಟೆಯ ಸಹಸ್ರಾರ್ಜುನ ಸೋಮವಂಶೀಯ ಕ್ಷತ್ರಿಯ ಸಮಾಜದ ಬಾಂಧವರ ನೇತೃತ್ವದಲ್ಲಿ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದಂತೆ ನವರಾತ್ರಿಯ ಅಷ್ಟಮಿಯ ದಿನದಂದು ಛಪ್ಪನ್ ಭೋಗ ಅರ್ಪಿಸುವುದು ವಾಡಿಕೆ. ಅದೇ ರೀತಿ ನಗರದ ಭಕ್ತರು ಹೋಳಿಗೆ, ಕಡುಬು, ಬಗೆ ಬಗೆಯ ಸಿಹಿ ಪದಾರ್ಥ, ತುಪ್ಪದ ತಯಾರಿಸಿದ ಖಾದ್ಯಗಳು, ತರಕಾರಿ, ಹಣ್ಣು ಹಂಪಲು ಸೇರಿ ಐವತ್ತಾರು ಬಗೆಯ ಆಹಾರ ಖಾದ್ಯಗಳನ್ನು ತಯಾರಿಸಿಕೊಂಡು ಬಂದು ದೇವಸ್ಥಾನದಲ್ಲಿ ಒಂದೆಡೆ ಸೇರಿಸಿ ನೈವೇದ್ಯ ಸಮರ್ಪಿಸಿ ಮಂತ್ರ ಪಠಣೆ ಮಾಡಿ ಭಕ್ತಿ ಸಮರ್ಪಿಸಿ ನಂತರ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ವಿತರಿಸಿ ಭಕ್ತಿ ಸಮರ್ಪಿಸಿದರು. ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಬಾಂಡ್ಗೆ ಹಾಗೂ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಲೋಕ ಕಲ್ಯಾಣಕ್ಕಾಗಿ ಭಕ್ತರು ಪ್ರಾರ್ಥನೆ ಸಲ್ಲಿಸಿದರು.
ನಮಸ್ಕಾರ ಎಲ್ಲರಿಗೂ, ದಸರಾ ಹಬ್ಬದ ಶುಭಾಶಯಗಳು. ನಾನು ವಿಜಯಲಕ್ಷ್ಮಿ ದಾನಿ ಅಂತ. ನಮ್ಮಲ್ಲಿ ಅಂಬಾಭವಾನಿದು ಒಂಬತ್ತು ದಿವಸ ನಾವು ರೂಪಾಲಂಕಾರ ಮಾಡುತ್ತೇವೆ. ಒಂಬತ್ತು ದಿವಸವೂ ಭವ್ಯವಾಗಿ ನಾವು ಪೂಜೆ ಮಾಡುತ್ತೇವೆ. ಇವತ್ತು ದುರ್ಗಾಷ್ಟಮಿ ವಿಶೇಷ, ಏಕೆಂದರೆ ಇವತ್ತು ನಾವು ಐವತ್ತಾರು ತರಹದ ಪ್ರಸಾದವನ್ನು ಮಾಡಿರುತ್ತೇವೆ. ಅದು ಪ್ರಸಾದ ನೈವೇದ್ಯ ಮಾಡಿ ನಾವು ಎಲ್ಲರಿಗೂ ಹಂಚುತ್ತೇವೆ. ಇವತ್ತು ವಿಶೇಷ ದಿನ ಮತ್ತು ದಿನ ಬೇರೆ ಬೇರೆ ರೂಪ ಅಂಬಾಭವಾನಿಗೆ ರೂಪ ಹಾಕಿ ನಾವು ಆರಾಧಿಸುತ್ತೇವೆ.
ಯಮುನಾ ದಲ್ಬಂಜನ್. ದ- ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ, ಈ ನಮ್ಮ ಅಂಬಾಭವಾನಿಗೆ ಭವ್ಯ ದಸರಾ ಉತ್ಸವ ಮಾಡುತ್ತಿದ್ದೇವೆ ಭವ್ಯವಾಗಿ. ಆ, ಈ ಅಷ್ಟಮಿ ದಿನದಂದು ಚಪ್ಪನ್ ಭೋಗದ ಪ್ರಸಾದವನ್ನು ಮಾಡು ಮಾಡುತ್ತಿದ್ದೇವೆ. ಚಪ್ಪನ ಭೋಗ ವಿಶೇಷತೆ ಅಂದರೆ ಆ ಐವತ್ತಾರು ತರಹದ ಹಣ್ಣು ಹಂಪಲು, ಡ್ರೈ ಫ್ರೂಟ್ಸ್ ಮತ್ತು ಎಲ್ಲಾ ರೀತಿಯ ಸ್ವೀಟ್ಸ್ ಅನ್ನು ತಂದು ನೈವೇದ್ಯ ದೇವಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚುತ್ತೇವೆ. ದೇವಿಯ.
ನಾವು ದಿನಾ ಕಾಕಡ ಆರತಿ ಮುಂಜಾನೆ ಮಾಡುತ್ತೇವೆ. ಸಂಜೆಗೆ ಮತ್ತೆ ಆ- ಆ- ಮಹಾ ಮಂಗಳಾರತಿ ಅಂತ ಮಾಡುತ್ತೇವೆ. ಮತ್ತೆ ಎಲ್ಲಾರಿಗೂ ಪೂಜೆ ಮಾಡಿ ಮತ್ತೆ ಮಂಗಳಾರತಿ ಹೇಳಿ ಎಲ್ಲಾರ್ಗು ಪ್ರಸಾದ ಕೊಡ್ತೇವೆ. ಮತ್ತು ಇವತ್ತಿನ ವಿಶೇಷ ಏನಂದ್ರೆ ನಾವು ಛಪ್ಪನ್ ಭೋಗ ಅಂತೂ ಮಾಡುತ್ತೇವೆ. ಎಲ್ಲಾರು ತರ ತರದ ಎಲ್ಲಾರು ಎಲ್ಲಾ ಸಿಹಿ ಸ್ವೀಟ್ ಹಣ್ಣು ಎಲ್ಲಾ ತರದ ತಂದು ಎಲ್ಲಾ ದೇವರಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಆರ- ಆರತಿ ಹೇಳಿ ಆಮೇಲೆ ಏನೈತಿದೆ ಅಂದ್ರೆ ನಾವೆಲ್ಲ ಪ್ರಸಾದ ಎಲ್ಲಾ ಮಂದಿಗೆ ಆ, ಮಂದಿ ಎಲ್ಲಾರು ಮಂದಿಗೆ ಹಂಚಿ ಎಲ್ಲ ಆಮೇಲೆ ಆ, ಪ್ರ- ಹ್ಮ್?
ಹಂಚುತ್ತೇವೆ. ಪ್ರಸಾದ ವಿತರಣೆ ಮಾಡುತ್ತೇವೆ.
ಹಾ, ಪ್ರಸಾದ ವಿತರಣೆ ಮಾಡುತ್ತೇವೆ.